ನಮಸ್ಕಾರ, ನಾನು ಭಾಸ್ಕರ್ ಅಂತ, ಭಾಸ್ಕರ್ ನಾಯ್ಡು ಅಂತ. ನಾನು Karnataka Two Wheeler Workshop Owners and Technicians ಅಸೋಸಿಯೇಷನಿಂದ state secretary. ಇವತ್ತಿನ ಕಾರ್ಯಕ್ರಮ ಏನಂದರೆ, BS6 ಪ್ರೋಗ್ರಾಮ್ನ, BS6 training program ಒಂದು ಮಾಡ್ತಾ ಇದ್ದೀವಿ. ಇದನ್ನು ಬಂದು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಫುಲ್ಲು ಕವರ್ ಮಾಡಿದ್ದೀವಿ. ಸುಮಾರು ಒಂದು 200 ಜನ ಸೇರಿಸ್ಬಿಟ್ಟು ಈ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದೇನಂದರೆ ಮುಖ್ಯ ಉದ್ದೇಶ, ಈ ಈ ನಡುವೆ ಬರ್ತಾ ಇರೋ BS6 ಗಾಡಿಗಳಲ್ಲಿ ತುಂಬ ಟೆಕ್ನಾಲಜಿ ತುಂಬ ಚೇಂಜಸ್ ಆಗಿದೆ. ಆ ಟೆಕ್ನಾಲಜಿನ ನಮ್ಗೆ ಹೇಳ್ಕೊಡೋದಕ್ಕೆ ಯಾವುದೇ ಒಂದು ಶೋರೂಮ್ ಅವರೇ ಆಗಲಿ ಅಥವಾ ಯಾವುದೇ ಒಂದು ಕಂಪ್ನಿಯವರೇ ಆಗಲಿ ಮುಂದೆ ಬಂದಿಲ್ಲ. ನಮ್ಮ ಗೌರ್ಮೆಂಟು ಅಷ್ಟೇ ಮುಂದೆ ಬಂದಿಲ್ಲ. ಇದಕ್ಕೆ ಖುದ್ದಾಗಿ ನಮ್ಮ ಅಸೋಸಿಯೇಷನಿಂದ ನಾವೇ ಒಂದು ನಾಲ್ಕು ಜನ ಟ್ರೈನರ್ಗಳನ್ನ ರೆಡಿ ಮಾಡಿಕೊಂಡು, ಇದು ಪ್ರತಿಯೊಂದು ಜಿಲ್ಲೆಯಲ್ಲೂ, ಥ್ರೂಔಟ್ ಕರ್ನಾಟಕದಲ್ಲಿ ಇದು 14ನೇ ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಹೋಗ್ಬಿಟ್ಟು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಏನಂದರೆ, BS6 ಗಾಡಿಗಳು ಬಂದಾಗ ಹೆಂಗೆ ಅದನ್ನು ಆಪ್ರೇಟ್ ಮಾಡಬೇಕು ಅಂತ. ಇದರಲ್ಲಿ ಇನ್ನೊಂದು ಉದ್ದೇಶ ಏನಂದರೆ, BS6 ಗಾಡಿಗಳು ಬಂದಾಗ ನಮ್ಮ ಮೆಕ್ಯಾನಿಕ್ಗಳು ಏನು ಮಾಡ್ತಾರೆ ಅಂದರೆ, BS6 ಗಾಡಿಗಳು ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಏನು ಮಾಡ್ತಾರೆ, BS4 ಮಾಡ್ಬಿಡ್ತಾ ಇದ್ದಾರೆ. ಆ BS4 ಮಾಡಿದಾಗ ಅದೇನಾಗ್ತಾ ಇದೆ, ಸ್ವಲ್ಪ ಪೊಲ್ಯೂಷನ್ ಮತ್ತೆ ತಿರ್ಗಾ ಹಾಳು ಮಾಡ್ತಾ ಇದೀವಿ ನಾವು. ಅದು ತಪ್ಪು ನಮ್ಮ ಕಡೆಯಿಂದ ಆಗಬಾರ್ದು ಅಂತ ನಾವು ಇದನ್ನೊಂದು ಇಟ್ಕೊಂಡಿದ್ದೀವಿ. ಏನಂದರೆ, ಇನ್ಮೇಲೆ ಯಾವುದೇ BS6 ಗಾಡಿ ಬಂದಾಗ BS6 originality ಹೆಂಗಿದೆ ಅದನ್ನು ಹಂಗೆ ಮೇಂಟೈನ್ ಮಾಡಬೇಕು. ಆ ಟೆಕ್ನಾಲಜಿ ಏನೇನು ಚೇಂಜಸ್ ಇದೆ, ಆ ಚೇಂಜಸ್ ಬಗ್ಗೆ ನಾವು ಸ್ವಲ್ಪ ಎಲ್ಲರೂ ಡೀಪಾಗಿ ಡಿಸ್ಕಸ್ ಮಾಡಿಬಿಟ್ಟು, ಆ ಪ್ರತಿಯೊಂದು ಪಾರ್ಟ್ಗಳಿಂದ ಇದು ಬೇಸಿಕ್ಕಿಂದ ತೊಗೊಂಡೋಗ್ತೀವಿ. ಸೆನ್ಸರ್ ಅಂದರೆ ಏನು, ಮತ್ತು ಆ್ಯಕ್ಟಿವೇಟರ್ಗಳು ಅಂದರೆ ಏನು, ಮತ್ತು ಆ ಸೆನ್ಸರ್ಗಳು ಹೆಂಗೆ ಟೆಂಪ್ರೇಚರ್, ಯಾವ ಟೆಂಪ್ರೇಚರಲ್ಲಿ ವರ್ಕ್ ಆಗ್ತದೆ, ಅದನ್ನು ಯೂಸ್ ಮಾಡೋಕ್ಕೆ ಮಲ್ಟಿಮೀಟ್ರ್ ಆಗಲಿ, OBD ಟೂಲೇ ಆಗಲಿ ಯಾವ ಥರ ಇರ್ತದೆ, ಅದನ್ನು ಹೆಂಗೆ ಚೆಕ್ ಮಾಡೋದೇ ಆಗಲಿ, ಇದರಿಂದ ಕಸ್ಟಮರ್ಗೂ ಮತ್ತು ನಮ್ಮ ಮೆಕ್ಯಾನಿಕ್ಸ್ಗೂ ಒಂದು ಬಾಂಧವ್ಯ ಚೆನ್ನಾಗಿರ್ತದೆ. ಯಾಕಂದರೆ ಪ್ರತಿಯೊಂದಕ್ಕೂ ಅವ್ರ ಶೋರೂಮ್ಗೆ, ಇವಾಗ ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂದರೆ, ಅವ್ರು ತೊಗೊಂಡು ಶೋರೂಮ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಕಡಿಮೆ ಅಂದರೆ ಒಂದು 15 ಕಿಲೋಮೀಟ್ರ್ ಹೋಗಬೇಕು. ಆ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡ್ತೀವಿ. ಕಸ್ಟಮರ್ದು ಒಂದು ಮೆಕ್ಯಾನಿಕ್ದು ಒಂದು ಬಾಂಧವ್ಯ ಚೆನ್ನಾಗಿರ್ತದೆ. ಮತ್ತು ಇನ್ನೊಂದೇನೆಂದರೆ, ನಾವು ಗೌರ್ಮೆಂಟ್ ಏನೊಂದು ನಾರ್ಮ್ಸ್ ಇದೆ BS6 ಅಂದರೆ, BS6ನೇ ನಾವು ಮೇಂಟೈನ್ ಮಾಡ್ತಾ ಇದೀವಿ. ಅದನ್ನು ಬಿಟ್ಟು BS4 ಆಗಲಿ ಯಾವುದೇ ರೀತಿ ಆಲ್ಟ್ರೇಷನ್ ಮಾಡಬಾರ್ದು.
ಸರ್, ಶೋರೂಮಿಂದ ಚೆನ್ನಾಗಿ ನಾವು
ಇದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ನಮ್ಮ ಮೆಕ್ಯಾನಿಕ್ಗಳಿಗೆ ನಾವು ಅದನ್ನ ಡೆವಲಪ್ ಮಾಡ್ತಾ ಇದೀವಿ. ಅಂದರೆ ಶೋರೂಮ್ಗಳಲ್ಲಿ ಏನಂದರೆ, ಹೋಗಿದ ತಕ್ಷಣ ಐಟಮ್ನ ತೆಗಿತಾರೆ, ಬೇರೆದಾಗ್ತಾರೆ. ಇದು ಕಸ್ಟಮರ್ಗೆ ತುಂಬ ಬರ್ಡನ್ ಆಗ್ತಾಯಿದೆ. ನಾವು ಆ ಥರ ಮಾಡ್ತಾ ಇಲ್ಲ. ಅದಕ್ಕೆ ಏನು ಮಾಡ್ಬೋದು, ಅದನ್ನ ಏನು ಆಲ್ಟ್ರ್ ಮಾಡ್ಬೋದು, ಆ ಆಲ್ಟ್ರೇಷನ್ಗಳನ್ನ ಮಾಡ್ಬಿಟ್ಟು ಕಸ್ಟಮರ್ಗಳು ಆದಷ್ಟು ಅವ್ರಿಗೆ ಈ BS6 ಅಂದರೆ ನೀವು ಕಸ್ಟಮರ್ನ ಬೇಕಂದ್ರೆ ಹೋಗಿ ಕೇಳಿ, ಕಸ್ಟಮರ್ಗೆ ಒಂಥರ ತಲೆನೋವು ಆಗ್ಬಿಟ್ಟಿದೆ. ಹೆಂಗಂದ್ರೆ, ಕಂಪ್ನಿಯಿಂದ ಗಾಡಿ ಕೊಡಬೇಕಂದ್ರೆ ಮಾತ್ರ ಅವರು ತುಂಬ ನಾಜೂಕಾಗಿ ಹೇಳ್ತಾರೆ, ಸರ್ ಸರ್ ಇದೇನೇ ಪ್ರಾಬ್ಲಮ್ ಅಂದರೆ ಬನ್ನಿ ಸರ್, ನಾವು ಮಾಡ್ಕೊಡ್ತೀವಿ ಸರ್, ಹಂಗೆ ಹಿಂಗೆ ಅಂತಾರೆ. ಅದೇ ಪ್ರಾಬ್ಲಮ್ ಬಂದಾಗ, ಸರ್ ಅದು ವಾರಂಟಿಯಲ್ಲಿ ಕ್ಲೈಮ್ ಆಗಲ್ಲ, ಇದು ವಾರಂಟಿಯಲ್ಲಿ ಕ್ಲೈಮ್ ಆಗಲ್ಲ, ಇದಕ್ಕೆ ನೀವು ಪೇಮೆಂಟ್ ಮಾಡಬೇಕು, ಅದಕ್ಕೆ ನೀವು ಪೇಮೆಂಟ್ ಮಾಡಬೇಕು ಅಂತಾರೆ. ಅವ್ರಿಗೆ ಅದನ್ನು ಗಾಡಿ ಕೊಡಬೇಕಂದ್ರೆ ನೀಟಾಗಿ ಅವ್ರು ಹೇಳ್ಬಿಟ್ಟು ಕೊಡಲ್ಲ. ಸರ್, ಪೆಟ್ರೋಲ್ ಎಷ್ಟಿರಬೇಕು ಗಾಡಿಯಲ್ಲಿ, ಮಿನಿಮಮ್ 2 ಲೀಟರ್ಸ್ ಪೆಟ್ರೋಲ್ ಇರಬೇಕು. ಮತ್ತು ಗಾಡಿ ಯಾವುದೇ ಕಂಡೀಷನಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ, ಸೆಲ್ಫ್ ಸ್ಟಾರ್ಟ್ ಮಾಡಬೇಕಂದ್ರೆ ಏನೇನು ಯೂಸ್ ಮಾಡಬೇಕು, ಮತ್ತು ಯಾವುದೇ ಒಂದು ಆಲ್ಟ್ರೇಷನ್ಸ್ಗಳನ್ನ ನೀವು ಮಾಡೋಂಗಿಲ್ಲ, ಪ್ರತಿಯೊಂದು ಅವ್ರು ಹೇಳಿ ಕಳಿಸ್ಬೇಕು. ಆದರೆ ಕಂಪ್ನಿಯವರು ಗಾಡಿ ಸೇಲ್ ಮಾಡೋದು ಮಾತ್ರ ನೋಡ್ತಾರೆ ಹೊರತು ಅದನ್ನು ಕಸ್ಟಮರ್ಗಳಿಗೆ ಅದರಿಂದ ಏನು ಬೆನಿಫಿಟ್ ಆಗ್ತದೆ ಅದನ್ನೆಲ್ಲ ಏನೂ ನೋಡಲ್ಲ. ಅವ್ರು ತೊಂದರೆ ಆದಾಗ ಗಾಡಿನ ಅಲ್ಲಿಂದ ಟೋ ಮಾಡ್ಕೊಂಬಂದ್ಬಿಡಿ ಅಂತಾರೆ. ಟೋಯಿಂಗ್ ಚಾರ್ಜೇ 15-20 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಕಸ್ಟಮರ್ಗಳು ಎಲ್ಲಿ ಹೋಗ್ತಾರೆ? ಅದನ್ನು ನಾವೆಲ್ಲ ತಪ್ಪಿಸೋದಕ್ಕೆ ನಮ್ಮ ಒಂದು ಲೋಕಲ್, ಅಂದರೆ ನಮ್ಮ ಸುತ್ತಮುತ್ತ ಯಾರ್ಯಾರು ಇದ್ದಾರೆ, ಅವ್ರಿಗೆಲ್ಲ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ.
ನಮ್ಮ ಹೆಸರು ದೇವರಾಜ್ ಅಂತ ಹೇಳ್ಬಿಟ್ಟು, ಚಿಕ್ಕಬಳ್ಳಾಪುರ ಅಧ್ಯಕ್ಷ ಮೆಕ್ಯಾನಿಕ್ಗೆ. ಸರ್, ಏನು ಇದು BS6, ನಾವು ಸಾರ್ವಜನಿಕರು ಕೂಡ ಈ ಮೆಸೇಜ್ ಹೋಗ್ಬೇಕು ಅಂತೇಳಿ ನಾವು ಮಾಡ್ತಾ ಇರೋ ಉದ್ದೇಶ. ಮೊಟ್ಟ ಮೊದಲ ಬಾರಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ BS6 training ನಮ್ಮ ಮೆಕ್ಯಾನಿಕ್ ಎಲ್ಲರಿಗೂ ಕೊಡಿಸ್ತಾ ಇದ್ದೀವಿ. ಯಾಕಂದರೆ ಶೋರೂಮ್ಗೆ ಹೋಗಿದ್ದ ಕಸ್ಟಮರು ತುಂಬ ಬೇಜಾರು ಬಿದ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಆ ಥರ ತೊಂದರೆ ಆಗಬಾರ್ದು. ನಮ್ಮ ಮೆಕ್ಯಾನಿಕ್ಗೂ ಈ ಥರ BS6 training ಕೊಟ್ಟರೆ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಮೆಕ್ಯಾನಿಕ್ ಕಡೆಯಿಂದ ಹಾಗೂ ನಮ್ಮ ಆಟೋಮೊಬೈಲ್ ಅವರೆಲ್ಲ ಸಮಸ್ಯೆ ಕುತ್ಕೊಂಡು ನಾವು ಸಾರ್ವಜನಿಕರಿಗೆ ಒಳ್ಳೇದಾಗಲಿ, ನಮ್ಮ ಮೆಕ್ಯಾನಿಕ್ ಒಳ್ಳೇದಾಗಲಿ, ಯಾವುದೇ ಕಂಪ್ನಿಯವ್ರು ಬಂದು ಕೂಡ ನಮ್ಮ BS6 training ಕೊಡ್ತಿದ್ರು, ನಮ್ಮ KTWOT ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ನಮಗೆ ಸಹಕರಿಸಿದ್ದಕ್ಕೆ ನಮ್ಮ ಮೆಕ್ಯಾನಿಕ್ ಎಲ್ಲರಿಗೂ ಟ್ರೈನಿಂಗ್ ಸಿಗ್ತಾಯಿದೆ. ಅದಕ್ಕೋಸ್ಕರಾಗಿ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲ.